ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ದಕ್ಷಿಣ ತಾಲೂಕು ಪಂಚಾಯಿತಿ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಹಾಗೂ ರಾಜರಾಜೇಶ್ವರಿ ಇಂಜಿನಿಯರಿಂಗ್ ಕಾಲೇಜು ವತಿಯಿಂದ ಬೆಂಗಳೂರಿನಲ್ಲಿಂದು ಹಮ್ಮಿಕೊಂಡಿದ್ದ ಉದ್ಯೋಗ ಮೇಳಕ್ಕೆ ಸ್ಥಳೀಯ ಶಾಸಕ ಎಸ್ ಟಿ ಸೋಮಶೇಖರ್ ಚಾಲನೆ ನೀಡಿದರು. ಈ ವೇಳೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಎಸ್ ಲತಾಕುಮಾರಿ, ಕುಂಬಳಗೋಡು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ ದೇವರಾಜು, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಆರ್ ಬಾಲಕೃಷ್ಣ ಸೇರಿದಂತೆ ಹಲವು ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಸೋಮಶೇಖರ್, ಉದ್ಯೋಗ ಮೇಳದಲ್ಲಿ ಆರು ಸಾವಿರಕ್ಕೂ ಅಧಿಕ ಉದ್ಯೋಗಾಕಾಂಕ್ಷಿಗಳು ನೋಂದಣಿ ಮಾಡಿಕೊಂಡಿದ್ದು, ಐವತ್ತೈದಕ್ಕೂ ಹೆಚ್ಚು ಪ್ರತಿಷ್ಠಿತ ಕಂಪನಿಗಳು ಈ ಮೇಳದಲ್ಲಿ ಪಾಲ್ಗೊಂಡಿವೆ. ಅರ್ಹರೆಲ್ಲರಿಗೂ ಉದ್ಯೋಗ ದೊರೆತು ಅವರ ಬದುಕು ಹಸನಾಗಲಿ ಎಂದು ಹೇಳಿದರು.
ಅಟೆಂಡ್ ಆಗಿರ್ತಕ್ಕಂಥದ್ದು, ನೋಂದಣಿ ಮಾಡಿರ್ತಕ್ಕಂಥದ್ದು ಆರೂವರೆ ಸಾವಿರ. ಯಾರು ಅರ್ಹತೆ ಇದೆ ಅವರೆಲ್ಲರಿಗೂ ಕೂಡ ಒಂದು ಉದ್ಯೋಗ ಸಿಗ್ತಕ್ಕಂಥ ಅವಕಾಶ ಇವತ್ತು ಇದೆ.
ಕೆಎಸ್ ಲತಾಕುಮಾರಿ, ಶಿಕ್ಷಣ ಮುಗಿಸಿದ ಪ್ರತಿಯೊಬ್ಬರಿಗೂ ಉದ್ಯೋಗ ಅತ್ಯವಶ್ಯಕ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಉದ್ಯೋಗ ಪಡೆಯುವುದು ಹರಸಾಹಸದ ಕೆಲಸ. ಈ ನಿಟ್ಟಿನಲ್ಲಿ ಉದ್ಯೋಗ ಮೇಳ ಸಹಕಾರಿಯಾಗಿದೆ. ನೋಂದಣಿಯಾಗಿದ್ದ ಆರು ಸಾವಿರಕ್ಕೂ ಅಧಿಕ ಆಕಾಂಕ್ಷಿಗಳ ಪೈಕಿ ಮೂರು ಸಾವಿರದಷ್ಟು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದಾರೆ. ಅರ್ಹ ಅಭ್ಯರ್ಥಿಗಳಿಗೆ ಉದ್ಯೋಗ ನೀಡುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದೆ ಎಂದರು.
ಅರ್ಹತೆಗೆ ತಕ್ಕಂತೆ ಉದ್ಯೋಗವನ್ನ ಪಡಿಬೇಕು. ಅವರ ಜೀವನದಲ್ಲಿ ಆ, ಅವರು ಒಳ್ಳೆಯ ಉನ್ನತ ಸ್ಥಾನಕ್ಕೆ ಏರಬೇಕು. ಅವರು ನಮ್ಮ ದೇಶದ ಆರ್ಥಿಕತೆಗೆ ಕಾಂಟ್ರಿಬ್ಯೂಷನ್ ಅಂದ್ರೆ ಅವರ ಕೊಡುಗೆಯನ್ನ ನೀಡಬೇಕು.
ಒಂದೇ ಜಾಗದಲ್ಲಿ
ವಿದ್ಯಾರ್ಥಿ ಅಂಕಿತಾ, ಉದ್ಯೋಗ ಮೇಳಗಳು ಗ್ರಾಮೀಣ ಪ್ರದೇಶದಿಂದ ಬಂದ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ತಾವು ಕೂಡ ಹಲವು ಕಂಪನಿಗಳ ಸಂದರ್ಶನದಲ್ಲಿ ಭಾಗಿಯಾಗಿದ್ದಾಗಿ ತಿಳಿಸಿದ್ದಾರೆ.
ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ ನನಗೆ. ಅಂದರೆ ಅದರಲ್ಲೂ ತುಂಬ ಕಂಪನೀಸ್ಗಳು ನನ್ನ ಫೀಲ್ಡ್ ಪ್ರಕಾರ ಅಕೌಂಟೆಂಟ್ಸ್ ಜಾಬ್ಸ್ ಅಥವಾ ಎಚ್ ಆರ್ ಜಾಬ್ಸ್ಗೆ ರಿಲೇಟೆಡ್ ಆಗಿರೋದ್ರಿಂದ ನನಗೆ ಅಂದರೆ ನನಗೆ ಹೋಪ್ ಇದೆ, ಸಿಕ್ಕೇ ಸಿಕ್ಕತ್ತೆ ರೆಕ್ರೂಟ್ಮೆಂಟಲ್ಲಿ, ನನಗೆ ಜಾಬ್ ಫೇರಲ್ಲಿ ನನ್ನ ಕೆಲಸ ಆಗುತ್ತೆ ಅನ್ನೋ ಹೋಪ್ಸ್ ಇದೆ.
ಮತ್ತೋರ್ವ ವಿದ್ಯಾರ್ಥಿ ಚೇತನ್, ಗ್ರಾಮೀಣ ಭಾಗದಿಂದ ಬಂದ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮೇಳಗಳನ್ನು ಆಯೋಜಿಸಿರುವುದರಿಂದ ಹಲವು ಕಂಪನಿಗಳು ಸಂದರ್ಶನ ನಡೆಸುವುದು ತುಂಬಾ ಉಪಯುಕ್ತ ಎಂದರು.
ಸರಿ ಸುಮಾರು ಒಂದು ನೂರು ಕಂಪ್ನೀಸ್ ನಮ್ಮ ಕಾಲೇಜಲ್ಲೇ ಬಂದಿದೆ. ಇದು ನಮಗೆ ತುಂಬ ಹೃದಯ ಒಂದು ಸಂತೋಷ ತಂದಿದೆ. ಮತ್ತು ಗ್ರಾಮೀಣ ಪ್ರತಿಭೆಗಳು ಯಾರ್ಯಾರಿದ್ದಾರೆ, ಸ್ಟೂಡೆಂಟ್ಸ್ ಯಾರ್ಯಾರಿದ್ದಾರೆ, ಅವ್ರಿಗೆಲ್ಲ ಒಳ್ಳೆ ಸುವರ್ಣ ಅವಕಾಶ ಇದು. ನಮ್ಮ ಕ ಕಂ ನಮ್ಮ ಕಾಲೇಜಿಗೆ ಬಂದು ಎಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ನಮ್ಗೆ ತುಂಬ ಇಷ್ಟ ಆಯಿತು.